ಇನ್ನು ತುಮಕೂರು ಜಿಲ್ಲೆಯ ಹುಳಿಯಾರು ಪಟ್ಟಣ ಪಂಚಾಯಿತಿಯ ನೂತನ ಮುಖ್ಯಾಧಿಕಾರಿಯಾಗಿ ಮಂಜುನಾಥ್ ನೇಮಕ ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಕೌನ್ಸಿಲರ್ಗಳು ಮತ್ತು ಸಾರ್ವಜನಿಕರ ಪರ ವಿರೋಧದ ಸಂಘರ್ಷದ ನಡುವೆ ಕೊನೆಗೂ ಮಂಜುನಾಥ್ ಪೊಲೀಸ್ ರಕ್ಷಣೆಯಲ್ಲಿ ಅಧಿಕಾರ ವಹಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಮಂಜುನಾಥ್ ಅಧಿಕಾರ ವಹಿಸಿಕೊಳ್ಳೋದಕ್ಕೆ ಆಗಮಿಸ್ತಾ ಇರೋ ಸುದ್ದಿ ತಿಳಿದ ಕೂಡಲೇ ಹಾಲಿ ಇರುವ ಹದಿನೆಂಟು ಸದಸ್ಯರ ಪೈಕಿ ಒಂಬತ್ತು ಕೌನ್ಸಿಲರ್ಗಳು ಸೇರಿದಂತೆ ಹಲವರು ಪಟ್ಟಣ ಪಂಚಾಯಿತಿ ಕಚೇರಿ ಮುಂದೆ ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಕಚೇರಿಯ ಪ್ರವೇಶ ದ್ವಾರದಲ್ಲೇ ಶಾಮಿಯಾನ ಹಾಕಿ ಬಾಗಿಲಿಗೆ ಅಡ್ಡವಾಗಿ ಕುಳಿತು ಗೋ ಬ್ಯಾಕ್ ಮಂಜುನಾಥ್ ಅಂತ ಘೋಷಣೆಗಳನ್ನ ಕೂಗಿದ್ರು. ಸ್ಥಳೀಯ ಶಾಸಕರು ಬರೋವರೆಗೂ ಕೂಡ ಮಂಜುನಾಥ್ರನ್ನ ಒಳಗೆ ಬಿಡೋದಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮತ್ತೊಂದೆಡೆ ಮಂಜುನಾಥ್ ಬೆಂಬಲ ಸೂಚಿಸಿದ ಮತ್ತೊಂದು ಗುಂಪು ಕೂಡ ಸ್ಥಳದಲ್ಲಿ ಸೇರಿತ್ತು. ಈ ಎರಡೂ ಗುಂಪುಗಳ ನಡುವೆ ಮಾತಿನ ಚಕಮಕಿ ಮತ್ತು ವಾಗ್ವಾದ ನಡೆದು ಪರಿಸ್ಥಿತಿ ಬಿಗಡಾಯಿಸಿತು. ಕೂಡಲೇ ಸ್ಥಳಕ್ಕೆ ಪೊಲೀಸರು ಆಗಮಿಸಿದ್ದಾರೆ. ಪ್ರತಿಭಟನಾಕಾರರನ್ನ ನಿಯಂತ್ರಿಸಿ ಪರಿಸ್ಥಿತಿ ಶಾಂತವಾಗಿರುವಂತೆ ನೋಡಿಕೊಂಡ್ರು. ಪರ ವಿರೋಧದ ಸಂಘರ್ಷದ ನಡುವೆ ಕೊನೆಗೂ ಮಂಜುನಾಥ್ ಪೊಲೀಸ್ ರಕ್ಷಣೆಯಲ್ಲಿ ಅಧಿಕಾರ ವಹಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯಕ್ಕೆ ಪ್ರತಿಭಟನೆ ತಣ್ಣಗಾಗಿದ್ದು ಶಾಸಕರನ್ನ ಭೇಟಿಯಾಗಿ ಮುಂದಿನ ತೀರ್ಮಾನ ಕೈಗೊಳ್ಳುವುದಾಗಿ ವಿರೋಧಿ ಗುಂಪು ತಿಳಿಸಿದೆ.
ದಯವಿಟ್ಟು ಅವಕಾಶ ಮಾಡಿಕೊಡಿ.
ಎಂ ಎಲ್ ಎ ಫೋನ್ ಮಾಡು. ಎಂ ಎಲ್ ಎ ಸಾಹೇಬರು ಬರಲಿ, ಅವ್ರು ಬಂದ ತಕ್ಷಣ.
ಈಗ ಸರ್ಕಾರ ಆದೇಶದ ಪ್ರಕಾರ ನಾನು ಬಂದಿದ್ದೀನಿ, ಕೆಲಸ ಮಾಡೋಕ್ಕೆ ಅವಕಾಶ ಇದೆ. ಸರ್ಕಾರ ಆದೇಶ ಆಯ್ತಾ ವಾಪಸ್ ಹೋಗೋಕ್ಕೆ ಇಮ್ಮಿಡಿಯೇಟ್ ಹೊರಟೋಗ್ತೀನಿ. ಯಾರು ಹೇಳೋದು ಇಲ್ಲ, ಕೇಳೋದಿಲ್ಲ, ಹೊರಟೋಗ್ತಾ ಇರ್ತೀನಿ.
ಮಂಜಣ್ಣ ಎಂ ಎಲ್ ಎರಿಗೆ
ಹೋದ ಸತಿ ನಾನು ಅದನ್ನ ಹೇಳಿದೆ, ಒಂದು ಮಾತು ಕೊಟ್ಟಿದ್ದೆ ನಾನು, ಎರಡು ನಿಮಿಷ ಏನೇ ಬಾಯಿನಲ್ಲಿ ಹೇಳಿದ್ರು ಹೊರಟೋಗ್ತೀನಿ ಅಂತ. ನಿಮಗೆಲ್ಲ ಗೊತ್ತಿದೆ. ನೈಟ್ ನೈಟೇ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದೆ. ಈಗ ಸರ್ಕಾರ ಆದೇಶದ ಪ್ರಕಾರ ನಾನು ಬಂದಿದ್ದೀನಿ, ಕೆಲಸ ಮಾಡೋಕ್ಕೆ ಅವಕಾಶ ಇದೆ. ಸರ್ಕಾರ ಆದೇಶ ಆಯ್ತಾ ವಾಪಸ್ ಹೋಗೋಕ್ಕೆ ಇಮ್ಮಿಡಿಯೇಟ್ ಹೊರಟೋಗ್ತೀನಿ. ಯಾರು ಹೇಳೋದು ಇಲ್ಲ, ಕೇಳೋದಿಲ್ಲ, ಹೊರಟೋಗ್ತಾ ಇರ್ತೀನಿ.
ಮಂಜಣ್ಣ ಎಂ ಎಲ್ ಎರಿಗೆ.
ಹೋದ ಸತಿ ನಾನು ಅದನ್ನ ಹೇಳಿದೆ, ಒಂದು ಮಾತು ಕೊಟ್ಟಿದ್ದೆ ನಾನು, ಎರಡು ನಿಮಿಷ ಏನೇ ಬಾಯಿನಲ್ಲಿ ಹೇಳಿದ್ರು ಹೊರಟೋಗ್ತೀನಿ ಅಂತ. ನಿಮಗೆಲ್ಲ ಗೊತ್ತಿದೆ. ನೈಟ್ ನೈಟೇ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದೆ. ಈಗ ಸರ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.